ರಾಮಚಂದ್ರ ಫೋನ್ ಮಾಡು.
ಅವ್ರ ಏನಕ್ಕೆ ಫೋನ್ ಮಾಡ್ತೀರಾ?
ಅವ್ರ ನಮಗ್ ಬೇಡಿ ಸರ್, ಅವ್ರ ನಮಗ್ ಬೇಡಿ.
ಫೋನ್ ನಂದು,
ನಾವು ಅವ್ರದೆಲ್ಲ ಕೇಳಕ್ ಬಂದಿಲ್ಲ. ಮೊಬೈಲ್
ಮೊಬೈಲ್
ಫೋನ್ ನಂದು, ನನ್ ಫೋನ್
ಕಿತ್ಕೊಳ್ಳೋ ರೈಟ್ಸ್
ವಿಷಯಕ್ಕೆ ಮಾತ್ರ ಬಂದಿದ್ದೀವಿ ನಾವು.
ಕೊಡಿ.
ನಿಮ್ಗಿದೆಯಾ?
ಮೊಬೈಲ್ ವಿಷಯಕ್ಕೆ ಮಾತ್ರ
ಮೇಡಮ್
ಆ ರೈಟ್ಸ್
ಬಂದಿದ್ದೀವಿ
ಅವರೇ, ಕೇಸ್
ಇದೆಯಾ?
ನಾವು.
ವಿಷಯಕ್ಕೆ ನಾವು ಬಂದಿಲ್ಲ.
ಆ ರೈಟ್ಸ್ ಕೊಟ್ಟವ್ರು ಯಾರು ನಿಮ್ಗೆ?
ಒಬ್ರು ಮಾತಾಡಿ, ಒಬ್ರು ಮಾತಾಡಿದ್ರೆ
ಅದೇ
ಒಬ್ರೇ ಮಾತಾಡ್ತಾ ಇದಾರಲ್ಲ.
ನಾನು ಆನ್ಸರ್ ಮಾಡ್ತೀನಿ, ಸರಿನಾ?
ಸರಿ, ಆ
ಹೇಳು.
ಚಂದ್ರ, ಐ
ರೈಟ್ಸ್ ನ ಕೊಟ್ಟವ್ರು ಯಾರು ನಿಮ್ಗೆ?
ನಾನ್ ಕಿತ್ಕೊಂಡಿಲ್ಲ, ನಾನ್
ಸುಮ್ಮನೆ.
ನೀವು ಕಿತ್ಕೊಂಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಏನು?
ಕಿತ್ಕೊಂಡಿಲ್ಲ. ಅವ್ರು ಕರೀರಿ, ಕರೀರಿ.
ಆ ತೆಗೀರಿ ಕ್ಯಾಮ್ರಾನ. ನೀವು ಕಿತ್ಕೊಂಡಿಲ್ಲ ಅನ್ನೋದಕ್ಕೆ ತೆಗೀರಿ, ಕ್ಯಾಮ್ರಾ ಇದೆ
ಕ್ಯಾಮ್ರಾ
ಆಯ್ತಮ್ಮ, ತೆಗಿತೀನಿ, ಆಯ್ತು.
ಅಲ್ವಾ, ತೆಗೀರಿ.
ಈಗ ರಾಮಚಂದ್ರಗೆ
ತೆಗೀರಿ ಸರ್ ಅದು.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇದೆ, ಒಂದ್ ನಿಮಿಷ ಇದೆ, ಒಂದ್ ನಿಮಿಷ,
ಅವ್ರು ಅವ್ರೇನ್ ಕರಿಬೇಕು? ಅವ್ರು ಇದ್ರಲ್ಲಮ್ಮ,
ಚಂದ್ರಣ್ಣ.
ಒಂದ್ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ದಯವಿಟ್ಟು.
ಇಲ್ಲ ನೋಡಿ, ಅವ್ರು
ಒಂದು ಮೇಡಮ್, ಒಂದ್ ನಿಮಿಷ
ಇರಿ.
ಮೇಡಮ್, ಅವ್ರು ಮಾತಾಡ್ತಾರ, ಸುಮ್ಮನಿರಿ.
ಇರಿ, ಒಂದ್ ನಿಮಿಷ ಇರಿ. ನೀವು ಒಂದು ಮೊಬೈಲ್ ತಗೊಂಡಿಲ್ಲ.
ತಗೊಂಡಿದ್ದೀನಿ.
ಕಾರಣ ಕಾರಣ ನೀವೇ ಈ ಕಾರಣ ನೀವೇ ಹೇಳ್ಬಿಡಿ.
ಯಾಕೆ ತಗೊಂಡಿದ್ದೀನಿ ಅಂತ ಕೇಳಿ ಅವ್ರಿಗೆ. ಅವ್ರು ಕೇಳ್ರಿ, ಅವ್ರು ಹೇಳ್ತಾರೆ. ಮೊಬೈಲ್ ಅಲ್ಲಿ ಸ್ಟೇಷನ್ ಒಳಗಡೆ ಬಂದು ರೆಕಾರ್ಡ್ ಮಾಡ್ಕೊಂಡ್ರೆ ಏನ್ ಮಾಡ್ಬೋದು?
ಮಾಡ್ಬೋದು. ವಿಡಿಯೋ ಮಾಡ್ಬೋದು.
ಯಾ
ಈಗ ನಾವು ಕೊಡ್ತೀವಿ,
ಏಯ್,
ಎಲ್ಲಿದೆ ತೋರ್ಸಿ, ಎಲ್ಲಿದೆ ತೋರ್ಸಿ,
ಈಗ ಈಗಲೇ ಕೊಡ್ತೀವಿ.
ಈಗಲೇ ಕೊಡ್ತೀನಿ.
ಎಲ್ಲಿದೆ ತೋರ್ಸ್ರಿ, ತೋರ್ಸ್ರಿ, ಎಲ್ಲಿದೆ?
ನಾಗರಾಜ್, ಕಳಿಸಿ ಅವ್ರ ಮೊಬೈಲ್ಗೆ.
ನೀವು ಒಳ್ಳೆ ಕೆಲಸ ಮಾಡ್ತಾ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೊಂದೇ ಉತ್ತರ.
ಸರ್ಕ್ಯುಲರ್ ನೀವು ತೋರಿಸಿ.
ಖಂಡಿತ ತೋರ್ಸಿ, ಆಯ್ತು,
ಒಂದು ಪ್ರಶ್ನೆಗೆ ಒಂದು ಉತ್ತರ, ಎಲ್ಲರೂ
ಒಬ್ಬೊಬ್ರು ಮಾತಾಡಿ. ದೊಡ್ಡವರಿದ್ದಂತಾನೆ
ಮಂಜಣ್ಣ,
ಮಾತಾಡ್ಬೇಡಿ.
ಸೆಂಟ್ರಲ್
ಕರೆಕ್ಟಾಗಿ
ತೋರ್ಸಿ, ಎಲ್ಲಿದೆ
ನಾಗರಾಜ್, ಕಳಿಸಿ ಅವ್ರಿಗೆ.
ಒಳ್ಳೆ ಬೋಳ ಇದ್ದಂಗೆ.
ತೋರ್ಸಿ, ಆಯ್ತಿದೆ ಎಲ್ಲಿದೆ?
ಅಲ್ಲಿ ನೋಡಿ, ಕಾಣ್ತದ.
ಒಂದು ನಿಮಿಷ, ಕಳಿಸ್ಕೊಡ್ತೇನೆ.
ಆಯ್ತು.
ಐದು ಬಾ ಇತ್ತು ಕಳ್ಸಪ್ಪ. ಅದು ಬಾಂಬೆ ಹೈಕೋರ್ಟ್ದು ಮತ್ತೆ ಕೇರಳ ಹೈಕೋರ್ಟ್ದು ಎರಡು.
ಬಾಂಬೆ ಹೈಕೋರ್ಟ್ ಬೇಡ, ನಮ್ ಕರ್ನಾಟಕ ಇದು ಕರ್ನಾಟಕ.
ಹ್ಞೂ,
ಕರ್ನಾಟಕದೇ ಕೊಡ್ತೀವಿ ತಗೊಳ್ಳಿ,
ಹಾ, ಕೊಡಿ ಕೊಡಿ ಕೊಡಿ.
ಕರ್ನಾಟಕದೇ ಕೊಡ್ತೀವಿ ರೀ, ಆಯಿತು.
ಕರ್ನಾಟಕದೇ ಕೊಡ್ತೀವಿ.
ಎಲ್ಲಿದೆ, ಏನಿದೆ,
ನೋಡಿ, ನಿಮ್ಮ ನಿಮಗೆ ಬೇಕಾದ್ರೆ ಕಳಿಸ್ಕೊಡ್ತೀವಿ.
ಓದಿ ಮೇಡಮ್, ವಾಟ್ಸಪ್ ಮಾಡ್ಬಿಡ್ತೀವಿ.
ಏನಿದೆ ಇದು? ಹ್ಮ್, ತಗೋಪ್ಪ, ಏನಿದೆ ನೀನೇ ಓದು.
ಮಾತಾಡಪ್ಪ ಅದೆಲ್ಲಿ?
ಸರ್ ನಮಸ್ತೆ ಸರ್. ಹಾ ಸರಿ ಸರ್, ಆಯ್ತು.
ಮಂಜಣ್ಣ, ಫ್ಲಾಟ್
ಹ್ಮ್
ರಾಜ್ಯ ಸರ್ಕಾರದ ಇಲಾಖೆಗಳ ಕಚೇರಿ ವೇಳೆಗಳಲ್ಲಿ
ಹಾಂ, ಲೈವ್ ಕಡೆ ಬರ್ತಾರೆ.
ಲೈವ್.
ಖಾಸಗಿ ವ್ಯಕ್ತಿಗಳು ಫೋಟೋ ವಿಡಿಯೋ ಮಾಡದಂತೆ ನಿಷೇಧ ಕುರಿತು ಓದಲಾಗಿದೆ. ಸರ್ಕಾರದ ಆದೇಶ ಸಂಖ್ಯೆ ಸಿ ಹಸು ಇ ಹಸು ನಲವತ್ತು ಅಥವಾ ಇಪ್ಪತ್ತೆರಡರ ಬೆಂಗಳೂರು ದಿನಾಂಕ ಹದಿನೈದು ಏಳು ಇಪ್ಪತ್ತೆರಡು.
ಕೆಳಗಡೆ ಓದು.
ಪ್ರಸ್ತುತನೇ ತಡ್ರಿ, ಯಾವತ್ತು ಪೂರ್ತಿನಿ. ಮೇಲೆ ಓದಲಾದ ಸರ್ಕಾರದ ಆದೇಶವನ್ನು ಪುನಃ ಪರಿಶೀಲನೆ ಪರಿಶೀಲಿಸಿ ಈ ಕೆಳಕಂಡಂತೆ ಆದೇಶ ಮಾಡಲಾಗಿದೆ.
ರಾಮಚಂದ್ರ, ಹಲೋ ರಾಮಚಂದ್ರ ಅವ್ರು ಎಲ್ಲಿದ್ದೀರಾ?
ಸರ್ಕಾರದ ಆದೇಶ ಸಂಖ್ಯೆ ಸಿಸುಕು ಸಿ ಆಸು ಇ ನಲವತ್ತು ಆಸು ಕರ್ತವ್ಯ ಎರಡ್ ಸಾವಿರದ ಇಪ್ಪತ್ತೆರಡರ ಭಾಗ ಒಂದು ಬೆಂಗಳೂರು ದಿನಾಂಕ ಹದಿನೈದು ಏಳು ಇಪ್ಪತ್ತೆರಡು.
ನಾನು ಸಬ್ ಇನ್ಸ್ಪೆಕ್ಟರ್ ಮಾತಾಡ್ತಾ ಇರೋದು. ಎಲ್ಲಿದ್ದೀರಾ? ಎಲ್ಲಿ?
ಸರ್ಕಾರದ ಆದೇಶ ಸಂಖ್ಯೆ ಸಿ
ಅವತ್ತು ಏನಾಯ್ತು ಅನ್ನೋದು ಸ್ವಲ್ಪ
ಅವರು ಮಾತಾಡ್ತಾ
ನಲವತ್ತರ
ಹೇಳೋರಂತೆ, ಸ್ವಲ್ಪ ಸ್ಟೇಷನ್ ಹತ್ರ ಬನ್ನಿ.
ಇಲ್ಲ, ಅವ್ರು ಬೇರೆ ಕಡೆ ಇದೆ, ತಡೀರಿ ಕೇಳಿ.
ಆಯ್ತು
ಲೈವಲ್ಲಿ ನೀವು ಓದಿ.
ನಲವತ್ತರ ಕರ್ತವ್ಯ ಎರಡ್ ಸಾವಿರದ ಇಪ್ಪತ್ತೆರಡು ಬೆಂಗಳೂರು ದಿನಾಂಕ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರನ್ನು ಅನ್ನು ತಕ್ಷಣದಿಂದ
ಆಯ್ತು. ಈಗ ಒಬ್ಬರ ಜೊತೆ ಮಾತಾಡೋರಂತೆ, ನಾನು ಕಾಲ್ ಮಾಡಿ ಕೊಡ್ತೀನಿ ಒಂದ್ ಐದು ನಿಮಿಷ, ಸರಿನಾ? ಅವತ್ತು ದೀಪಿಕಾ ಜೊತೆ ನೀನು ಮತ್ತೆ ರಾಧಾ ಬಂದಿದ್ರಲ್ಲ,
ಅದೇ ಸರ್, ಹಾಂ,
ಹಿಂಪಡೆಯಲಾಗಿದೆ.
ಏನಾಯ್ತಪ್ಪ ಅವತ್ತು?
ಅಷ್ಟೇ.
ಇದು ಕರ್ನಾಟಕ ಸರ್ಕಾರದ.
ಒಂದ್ ಏ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಆಯ್ತು, ಒಂದ್ ನಿಮಿಷ.
ಹಾ ಹೇಳಿ, ಹಾ ಹೇಳಿ.
ನಾವ್
ಇವ್ರ ಜೊತೆಗೆ ಬಂದವರು ಅವತ್ತು. ಮಾತಾಡಿ ರಾಮಚಂದ್ರ,
ನಮಸ್ತೆ, ಹೇಳಿ ಸರ್. ಹ್ಞೂ,
ನೀವ್ ಹೇಳಿ. ಆಯ್ತು, ಏನ್ ರೆಕಾರ್ಡ್ ಮಾಡ್ಕೋತಿದ್ರು ರಾಮಚಂದ್ರ ಅವ್ರು ಅವರು?
ಏ ಹೇಳಪ್ಪ, ಏನು ಮಾ ನೀನೇನು ಕಳ್ತನ ಮಾಡ್ತಾ ಇದೀಯಾ ಹೇಳು. ಅವ್ರ ಹತ್ರ ಒಂದು ಮಾತು,
ಹೌದು, ಮಾಡ್ತಾರೆ,
ಆಯ್ತು, ಒಂದ್
ಇನ್ನೊಬ್ರ ಹತ್ರ ಒಂದು ಮಾತನಾಡಬೇಡ.
ಹೌದು.
ನಿಮಿಷ ಒಂದ್ ನಿಮಿಷ. ನಾನೇನಂದೆ ರಾಮಚಂದ್ರ ಅದಕ್ಕೆ? ಅಷ್ಟೇ ನಾನ್ ಕೇಳಿದೆ, ನಾನ್ ಕೊಡಲ್ಲ,
ನೀವು ಇರೀರಿ,
ಇರಿ ಇರಿ,
ಯಾಕೆ ಡಿಲೀಟ್
ನೀವು
ಒಂದು ನಿಮಿಷ,
ಮಾಡ್ಲಿ?
ಒಳ್ಳೆ
ಒಂದು ನಾ ಮಾತಾಡ್ತೀನಿ.
ಹ್ಮ್
ಈಗ ಇಲ್ಲಿ ಮಾತಾಡ್ತಾ ಇರೋದು ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀವಿ, ನೀವು ರೆಕಾರ್ಡ್ ಮಾಡಬೇಡಿ ಅಂತ ನೀವು ಕೇಳೋದು ರೆಕಾರ್ಡ್ ಮಾಡೋಕೆ ಅಧಿಕಾರ ಇಲ್ಲ.
ಹೌದು,
ನಾವೀಗ ಒಂದು ನಿಮಿಷ ಒಳ್ಳೆ ಮೇಡಮ್, ಯಾವ್ದಾರ ಆಗಲಿ ಅದು ರೆಕಾರ್ಡ್ ಮಾಡ್ಕೊಳ್ತಾ ಇರೋ ಸತ್ಯ ಒಬ್ಬ ಇಲ್ಲ.
ನೀವು ಮೊದಲು ಅದನ್ನ ಕೇಳ್ರಿ, ಆಮೇಲೆ ನೋಡ್ತೀನಿ. ಖಂಡಿತ ಬ್ರದರು, ಸರಿ, ತಪ್ಪು ಅದು.
ನಾವಿಲ್ಲಿ
ಮಾಡ್ರಿ
ತಪ್ಪಿಲ್ಲ, ನಿಮ್ಮ
ಸರಿ ಅಂತ ನಾವಿಲ್ಲಿ
ನೋಡ್ರಿ, ನಾನು
ಹತ್ರ ಸರ್ಕ್ಯುಲರ್ ಇದ್ರೆ ಕೊಡಿ.
ಕೊಟ್ಟವಲ್ಲ ಈಗ
ಇಲ್ಲಿ ಮೊದಲು ಮಾತಾಡಿ. ನಾನು ಏನ್ ಕೇಳಿದ್ದೆ ಅವ್ರಿಗೆ ಮೊದಲು ಮಾತಾಡಿ.
ಮೇಡಮ್, ನಾವ್ ಅದು ಕಾರಣ ಕೇಳ್ತಾ ಇಲ್ಲ,
ಮೇಡಮ್, ಅವ್ರ
ಸಾಕ್ಷಿ
ಮೊಬೈಲ್
ರಕ್ಷಣೆಗೋಸ್ಕರ.
ರೈಟ್ಸ್ ಇದೆಯಾ?
ಅಧಿಕಾರ ಕೊಟ್ಟವ್ರು ಯಾರು?
ನಾನ್ ಕಿತ್ಕೊಂಡಿಲ್ಲ. ಮೊದಲೇನಂದ್ರೆ ಡಿಲೀಟ್ ಮಾಡಮ್ಮ ಅದಂತ ಹೇಳ್ದೆ.
ಯಾಕೆ ಮಾಡ್ಲಿಲ್ಲ? ನೀವು ಒಳ್ಳೆ ಕೆಲಸ ಮಾಡಿದೀರ
ಯಾಕೆ ಡಿಲೀಟ್ ಮಾಡಿ ಅಂತ ಹೇಳ್ತೀರಾ?
ಏನಮ್ಮ, ಒಳ್ಳೆ ಕೆಲ್ಸ ಕೆಟ್ಟ ಏ ನೋಡಮ್ಮ, ರಾಮಚಂದ್ರ ಜೊತೆಗೆ ನಾನೇನ್ ಮಾತಾಡ್ತಿದ್ದೆ
ಅಂದ್ರೆ ಡಿಲೀಟ್ ಯಾಕೆ ಮಾಡ್ಬೇಕು? ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂದ್ಮೇಲೆ, ನ್ಯಾಯ ಕೊಡ್ತಾ ಇದೀರಾ ಅಂದ್ರೆ ಅವ್ರು
ಮೇಡಮ್, ಈಗ
ಅದು ವಿಚಾರ.
ಮಾತಾಡ್ಬೋದಲ್ಲ, ತಪ್ಪಿಲ್ವಲ್ಲ?
ವಾದ ವಿವಾದಕ್ಕೆ ಬಂದಿಲ್ಲ ನಾವು, ವಾದಕ್ಕೆ
ಅದು ತಪ್ಪಿಲ್ವಲ್ಲ ಮೇಡಮ್?
ಒಬ್ರು ಏನ್
ಬಂದಿಲ್ಲ.
ಅದ್ರಲ್ಲಿ ಏನಾದ್ರು ತಪ್ಪಿದ್ರೆ ಪರಿಶೀಲನೆ ಮಾಡ್ಬೋದಲ್ಲ.
ತಪ್ಪು ನೀನ್ ಹೇಳ್ತೀಯಮ್ಮ? ಒಂದ್ ನಿಮಿಷ ಅಮ್ಮ, ನಿನ್ನ ಹೆಸರೇನಮ್ಮ? ನಿನ್ನ ಹೆಸರು ಮಹಾದೇವಮ್ಮ.
ಮಹಾದೇವಮ್ಮ.
ಹಾ,
ನೀನ್ ಹೇಳ್ತಾ ಇದೀಯ ನಿನ್ ತಪ್ಪು ಇಲ್ಲ ಅಂತ ನಮಗ್ ಗೊತ್ತಿರುತ್ತಲ್ವಾ?
ಅದ್ ತಪ್ಪು.
ನಾನ್ ಏನ್ ಕೇಳಿದ್ದು ಅಷ್ಟೇ ಅವ್ರ ಜೊತೆ ಮಾತಾಡಿ.
ಆ ರೆಕಾರ್ಡ್ ಯಾಕೆ ಡಿಲೀಟ್ ಮಾಡ್ಬೇಕು?
ನಾನ್ ಹೇಳ್ದೆ ಯಾಕೆ ಡಿಲೀಟ್ ಮಾಡ್ಬೇಕು ಅಂದ್ರೆ ಏನ್ ಕೇಳ್ಬೋದಾಗಿದೆ?
ಅದ್ರಲ್ಲಿ ಕೇಳ್ಬೋದಾಗಿತ್ತು, ನೀವೇನ್ ತಪ್ಪು ಮಾಡಿದ್ರ, ಅವ್ರ ತಪ್ಪು ಏನ್ ಮಾಡಿದ್ರ.
ಯಾರು ಯಾರು
ಈಗ ಇವ್ರು ತಪ್ಪುಗಸ್ತರು ಅಂದ್ಮೇಲೆ, ಇವ್ರು ತಪ್ಪು ಮಾಡ್ತಾವ್ರೆ ಅಂದ್ಮೇಲೆ, ತಪ್ಪು ಮಾಡ್ದವ್ರು ರೆಕಾರ್ಡ್ ಮಾಡ್ತಾವ್ರೆ ಅಂದಾಗ ಅವ್ರ ಮಾತು ನಿಮ್ಮ ಮಾತು ರೆಕಾರ್ಡ್ ಆಗಿರ್ತದಲ್ಲ, ಮತ್ತೆ ರೆಕಾರ್ಡ್ ಆಗಿರುತ್ತಲ್ಲ, ಆಗ್ಲಿ ಬಿಡಿ.
ಅವ್ರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನಾವ್ ಮಾತಾಡೋದು ಹೆಂಗ್ ರೆಕಾರ್ಡ್ ಮಾಡ್ಕೊಂಡ್ಲು ಅಂತ. ಏನಾಗ್ಲಿ ಬಿಡು, ಯಾಕಮ್ಮ ಯಾಕಮ್ಮ ಕೊಡಮ್ಮ.
ರೆಕಾರ್ಡ್ ಆಗೋದ್ರಲ್ಲಿ ಏನ್ ತಪ್ಪಿದೆ? ಕಾನೂನು ಪ್ರಕಾರವಾಗಿ ಇದ್ರಲ್ಲಿ ರೆಕಾರ್ಡ್ ಮಾಡ್ಬೋದು, ವಿಡಿಯೋ ಮಾಡ್ಬೋದು, ಪ್ರತಿ ಒಂದು ಇದೆ,
ಈಗ ಕೊಟ್ಟಿದ್ವಲ್ಲ ಮೇಡಮ್, ಜಸ್ಟ್ ಈಗ ಕೊಟ್ಟವಲ್ಲ, ಜಸ್ಟ್ ಈಗ ಓದ್ದೋ ನಾವು ಜೊತೆನಲ್ಲೇ.
ತೋರ್ಸಮ್ಮ, ಆಯ್ತು.
ಓದಿ.
ನಾನ್ ಜೊತೆ
ಪ್ರತಿ ಒಂದು ಇದೆ ಮೇಡಮ್.
ಇಲ್ಲ ಮೇಡಮ್, ಏನು
ಮಾತಾಡ್ಬೇಕಾದ್ರೆ ಐದು ನಿಮಿಷ.
ಕೋರ್ಟೆ ಆದೇಶ ಇದೆ.
ಕ್ಲಾರಿಫಿಕೇಶನ್ ಹೇಳ್ದ.
ಸರ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಪಾಸ್ವರ್ಡ್ ಯಾಕೆ ಕೇಳಿದ್ರಿ ನೀವು?
ರಾಮಚಂದ್ರ,
ಮೇಡಮ್, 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 ಏನು?
ಪಾಸ್ವರ್ಡ್ ಯಾಕೆ ಕೇಳಿದ್ರಿ ನೀವು?
ಯಾವ ಪಾಸ್?
ರಾಮಚಂದ್ರ ಅವ್ರೆ, ಮಾತಾಡ್ರಿ.
ಫೋನ್ ಕಿತ್ಕೊಂಡು ಪಾಸ್ವರ್ಡ್ ಕೇಳಿದಾರೆ ಇವರು.
ಇವರು ಮೊಬೈಲ್ ಕಿತ್ಕೊಂಡಿದ್ದಾರೆ. ಇಲ್ಲ, ಏನಿಲ್ಲ, ಕಿತ್ಕೊಂಡಿಲ್ಲ.
ನಾನ್ ಕಿತ್ಕೊಂಡಿಲ್ಲ, ಕಿತ್ಕೊಂಡಿಲ್ಲ.
ಸರಿ, ಇರ್ಲಿ ಸರ್,
ಹೇಳಿ ಹೇಳಿ ಸರ್.
ಎರಡೂ ಒಂದೇ, ಈಸ್ಕೊಳ್ಳೋದು ಕಿತ್ಕೊಳ್ಳೋದು
ಕಿತ್ಕೊಂಡ್ರು ಒಂದೇ, ಕಿತ್ಕೊಂಡ್ರು ಒಂದೇ ಮೇಡಮ್,
ಸರ್ ಇರಿ ಸರ್, ಸ್ವಲ್ಪ ಇರಿ.
ಎರಡೂ ಒಂದೇ. ಹೇಳಿ ಸರ್, ಒಂದ್ ನಿಮಿಷ ಸರ್, ತಾವು
ಈಸ್ಕೊಂಡ್ರು ಒಂದೇ, ಕಿತ್ಕೊಂಡ್ರು ಒಂದೇ.
ಸ್ವಲ್ಪ ಅವರು ನಾವು ನಾನು
ಯಾರು ಪರಿಚಯ ಮಾಡ್ಕೊಳ್ಳಿ.
ಏ
ಎಸ್ I sir ನಮಸ್ಕಾರ, ನಾವೆಲ್ಲ ಕೆ ಆರ್ ಎಸ್ ಪಾರ್ಟಿ ಮಂಡ್ಯ ಜಿಲ್ಲೆಯವರು.
ನಮಸ್ಕಾರ. ಇರ್ಲಿ ಸರ್, ಇರ್ಲಿ ಸರ್. ಈಗ ಈಗ ಏನಾಗಿಲ್ಲ.
ಹೇಳಿ ಸರ್, ಏನು ಹೇಳಿ ಸರ್.
ಹಲೋ ಸರ್,
ಈಗ
ಅಲ್ಲ ರೀ, ಒಂದ್ ನಿಮಿಷ.
ನಮಸ್ಕಾರ.
ಏ ಒಂದ್ ನಿಮಿಷ, ಒಬ್ಬರ ಜೊತೆ ಮಾತಾಡಿ ಅಂದ್ರೆ ನಾವು ಮೊಬೈಲ್ ಯಾಕೆ ಕಿತ್ಕೊಂಡಿದ್ದಾರೆ ತಗೊಂಡಿದ್ದಾರೆ ಎರಡೂ ಒಂದೇ ನಮ್ಮ ಲೆಕ್ಕದಲ್ಲಿ, ಯಾಕೆ ತಗೊಂಡಿದ್ದಾರೆ ಅಂತ ಕೇಳ್ತಾ ಇದ್ದೀವಿ.
ಈಗ ಈಗ ಏನಾಗ್ಬೇಕು ಸರ್ ನಿಮ್ಗೆ?
ಯಾಕ್ ತಗೊಂಡ್ರು, ರೆಕಾರ್ಡ್ ಹೆಂಗ್ ಮಾಡಿದ್ರು ಅಂತ ನಾನ್ ಕೇಳ್ದೆ.
ಮಾಡ್ಬೋದು ಅಂತ ನಾವು ಹೇಳಿ, ನಾವು ಆದೇಶ ಕೊಟ್ಟು, ಈಗ ಆದೇಶ ಕೊಟ್ಟವಲ್ಲ,
ಅದೇ ಇದೆ.
ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಹೌದು.
ಕಮಿಷನರ್ ಆಫೀಸಲ್ಲೇ ಲೈವ್ ಮಾಡ್ತೀವಿ ನಾವು.
ಈಗ ಸರ್ ಬನ್ನಿ ಸರ್, ಈಗ ಏನ್ ಮಾತಾಡಿ ಬನ್ನಿ ಸರ್.
ಕಮಿಷನರ್ ಆಫೀಸು ವಿಧಾನಸೌಧದಲ್ಲಿ ಮಾಡ್ತೀವಿ ನಾವು ಲೈವ್ನ.
ಸರ್ ಬನ್ನಿ ಸರ್. ಈಗ ಸರ್, ಈಗ ಸರ್, ಈಗ
ಮಾಡ್ರಿ, ನೀವ್ ಮಾಡ್ರಿ, ಅದು
ನಾವಲ್ಲ,
ಈಗ ಏನ್ ಮಾತಾಡಿ
ಬೇರೆ.
ಸರ್ಕಾರಕ್ಕೆ ಅಧಿಕಾರ ಐತೆ ಸರ್.
ಹೇಳಿ ಸರ್. ಬನ್ನಿ ಸರ್ ಇಲ್ಲಿ. ಈಗ ಏನ್ ಮಾತಾಡಿ ಹೇಳಿ ಬನ್ನಿ.
ನಾವು ಇಲ್ಲೇ ಮಾತಾಡಿ, ಎಲ್ಲೂ ಹೋಗೋದಿಲ್ಲ.
ಹೇಳಿ, ಏನಾಗ್ಬೇಕು ಹೇಳಿ ಸರ್. ಈಗ ಈಗ ಏನಾಗ್ಬೇಕು ಹೇಳಿ
ಅಧ್ಯಕ್ಷರೇ ಬನ್ನಿ, ನೀವು ನಮ್ಮ ತಾಳ್ಮೆಯಿಂದ ಮಾತಾಡೋದು ನಮ್ಮ ಅಧ್ಯಕ್ಷರ ಕೈಲಿ. ಒಳಗಡೆ ಇಲ್ಲ ಸರ್, ಇಲ್ಲೇ ಮಾತಾಡಿ ಸರ್.
ಸರ್ ಇಲ್ಲ ಮಾತಾಡಿ ಸರ್, ಸರ್ ಇಲ್ಲ ಮಾತಾಡಿ, ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ಏನ್ ಕಾನೂನು ಗೊತ್ತಿದೆ ಅದು ಇಲ್ಲಿ ಮಾತಾಡಿ ಸರ್.
ರೆಕಾರ್ಡ್ ಡಿಲೀಟ್ ಆಗ್ಬಾರ್ದು ಮೇಡಮ್. ಅದೆಲ್ಲ
ಅವ್ರು ಏನ್
ಅದ ಹೆಂಗೆ
ಏನಾದ್ರೂ ಹಂಗೆ ಬೇಕು ಅಂದ್ರೆ ನಾನೇ ಕೊಟ್ಟಿದ್ದು ಸಿ ಸಿ ಕ್ಯಾಮ್ರಾ ಇರ್ತಾ ಅಂತ.
ಹಾ, ತಗೊಂಡು
ನಿಮ್ ಪರ್ಸನಲ್ ಮೊಬೈಲ್ ಅಲ್ಲಿ ಮಾಡ್ಕೊಳ್ಳೋದು ಏನಿದೆ ಅಮ್ಮ?
ಈಗ ಒಬ್ರು ಮಾತಾಡಿ, ಈಗ ಒಬ್ರು ಮಾತಾಡಿ ಸರ್. ಸರ್ ಸರ್ ಬನ್ನಿ ಇಲ್ಲಿ, ಬನ್ನಿ ಮೇಡಮ್, ಮೇಡಮ್ ಬನ್ನಿ ಮೇಡಮ್, ಕೂತ್ಕೊ ಮಾತಾಡಿ, ದಯವಿಟ್ಟು ಕೂತ್ಕೊ ಮಾತಾಡಿ, ಬನ್ನಿ ಬನ್ನಿ ಅಂದ್ರೆ
ಕಾಲಾವಕಾಶ ಕೊಡಿ ಅವ್ರು ಓದೋಕೆ. ಪ್ರಿಯಾಂಕಾ
ಸರ್?
ಬಿಡಿ, ಆಯ್ತು, ಬನ್ನಿ ಬನ್ನಿ, ಕೂತ್ಕೊ ಮಾತಾಡಿ, ಇರ್ಲಿ, ಕೂತ್ಕೊ ಬಿಡಿ.
ಇಲ್ಲ, ಅದನ್ನ ಹೇಳಿ ಅವ್ರಿಗೆ ಅರ್ಥನೇ ಆಗಿಲ್ಲ, ಅವ್ರಿಗೆ ಕಾನೂನು ಸರ್ಲೇಷನೇ ಗೊತ್ತಿಲ್ಲ ಅವ್ರಿಗೆ. ಸುಮ್ನೆ ಬಂದು ಹೆಂಗ್ ನ್ಯಾಯ ಕೊಡ್ತಾರೆ ಅವರು?
ಹೇಳ್ತೀವಿ ನಿಮ್ಗೆ, ಸರ್ಕಾರಿ ಕಚೇರಿಯಲ್ಲಿ ಎಲ್ಲಿ ಬೇಕಾದ್ರೂ ಸಾರ್ವಜನಿಕರು ವಿಡಿಯೋ
ಕೈ ಕೈ
ಇಲ್ಲ
ಮಾಡ್ಬೋದು ಅಂತ ಎಲ್ಲರಿಗೂ ಗೊತ್ತು
ಕೈ ಮುಟ್ಬೇಡಿ.
ಇಲ್ಲ ಸರ್, ಇರ್ಲಿ. ಈಗ ನೀವು ನೀವು ಮಾಡೋದು ನಾವು ಯಾವ್ದು ಗೊತ್ತಾ ಅಬ್ಜೆಕ್ಷನ್ ಮಾಡ್ತಿಲ್ಲ ಆಯ್ತು.
ಅಲ್ವಾ? ಮತ್ತೆ ಅವರು ಡಿಲೀಟ್ ಮಾಡಿ ಅಂತ ಹೇಳ್ಬೇಕಾದ್ರೆ ಕಾರಣ ಏನು?
ಅಲ್ಲ, ವಿಡಿಯೋ ಸರ್, ಅದು ಅಫಿಷಿಯಲ್ ವಿಚಾರಗಳಲ್ಲಿ ಕೆಲವು ಈಗ ಆಯ್ತು, ಈಗ ಏನಾಗ್ಬೇಕು ಹೇಳಿ ಸರ್.
ಅವ್ರಿಗೆ ಅದು ಕಾನೂನು ಇದೇ ಗೊತ್ತಿಲ್ಲ, ಮಾಹಿತಿನೇ ಗೊತ್ತಿಲ್ಲ, ಅದ ಹೆಂಗ್ ನ್ಯಾಯ ಕೊಡ್ತಾರೆ ಅವರು?
ಈಗ ಈಗ ಏನಾಗ್ಬೇಕು ಹೇಳಿ.
ಸಾರ್ವಜನಿಕರು ನ್ಯಾಯ ಹೆಂಗ್ ಕೊಡ್ತಾರೆ? ನಿಮಗೆ ಕಾನೂನು ಅರಿವಿಲ್ಲ ಅಂದ್ರೆ,
ವಾಪಸ್ ಕೊಡ್ಸೋಣ, ಕೊಡ್ತಾ ಬಿಡಿ ಸರ್.
ಕಾನೂನು ಅರಿವು ನಿಮ್ಗಿಲ್ಲ ಅಂದ್ರೆ ನ್ಯಾಯ ಹೆಂಗ್ ಕೊಡ್ತೀರಾ ಮೇಡಮ್ ನೀವು?
ಸೆಕ್ಯೂರ್ ಅಲ್ಲ ಇದನ್ನೆಲ್ಲ.
ಅಲ್ಲ ಸರ್,
ಕಾನೂನು ಅರಿವಿಲ್ಲ ಅಂದ್ರೆ ನ್ಯಾಯ ಹೆಂಗ್ ಕೊಡ್ತೀರಾ ನೀವು?
ಇವ್ರು ಮಾಡ್ದಂಗ್ ಮಾಡ್ತಾ ಇದೀರಪ್ಪ.
ಮೊದ್ಲು
ಏನು ಮಾಡ್ತಿಲ್ಲಮ್ಮ, ಅವರು ವಿಡಿಯೋ ಮಾಡಿದಾರ, ಏನ್ ಮಾಡಿದಾರ ವಿಚಾರ ಮಾಡಿದ ತಗೊಂಡಿರ್ಬೇಕಂತೆ.
ಅಲ್ಲ, ಅವರು
ಅದನ್ನ ನೀವು ಅದು ತಪ್ಪು ಅಂತ ಹೇಳಕ್
ಅದನ್ನ ಕೇಳ್ಬೋದಲ್ಲ
ಸರ್ ಅವ್ರಿಗೆ ಕಾನೂನು ಅರಿವಿಲ್ವಾ ಸರ್ ಅವ್ರಿಗೆ?
ತಪ್ಪು ಅವ್ರು ಮಾಡಿಲ್ಲ ಅಂದ್ಮೇಲೆ
ಅವ್ರ ಹೆಂಗ್ ನ್ಯಾಯ ಕೊಡ್ತಾರ ಅವರು? ಕಾನೂನು ಅರಿವಿಲ್ವಲ್ಲ ಅವ್ರಿಗೆ?
ಗಲಾಟೆ ಮಾಡಬೇಡಿ, ಒಬ್ಬೊಬ್ರು ಮಾತಾಡಿ.
ಅರ್ಥ ಆಯ್ತಲ್ಲ ನಿಮಗೆ?
ಪಾಸ್ವರ್ಡ್ ಕೇಳಂತದ್ದು ಏನ್
ಮಾತಾಡಿ.
ಈಗ ಡಿಲೀಟ್ ಮಾಡಿ ಅಂತ ಹೇಳಿದ್ವಷ್ಟೇ.
ಕಾನೂನು ಯಾವ ಕಾನೂನು ಬೇಯಿಸ್ಕೊಂಡು
ಈಗ ದೀಪಿಕಾ ದೀಪಿಕಾ ಏ, ನಾನಿತ್ತ ಅವತ್ತು
ಆ ತರ ಆದೇಶ ಇದೆಯಾ ಸರ್?
ನಿಜವಾಗ್ಲೂ ಏಯ್ ನೀನು ಮಂಜ ತುಂಬಿಡ್ತೀನಿ ಸರಿಯಾಗಿ ಮಾತಾಡು.
ಸರ್ ಯಾರು?
ಕೊಡಿಸ್ತೀವಿ ಬಿಡಿ ಸರ್, ಬಿಡಿ ಸರ್, ಹೇಳಿ ಸರ್.
ಹಲೋ
ಬಿಡಿ ಹೇಳಿ, ಸುಮ್ಮನೆ ಎಲ್ಲರಿಗೂ ಸುಮ್ಮನೆ ಸುಮ್ಮನೆ ಬಿಡ್ರಿ ಮೇಡಮ್ ಅವರೇ. ಈಗ ನಿಮ್ಗೆ ಏನ್ ನಾವು ಮಾಡ್ಕೊಡ್ತೀವಿ ಹೇಳಿಲ್ವಾ? ನಿಮ್ಗೆ ಏನ್ ಡಾಕ್ಯುಮೆಂಟ್ಸ್ ತಂದು ಕೊಡಿ ಮಾಡ್ತೀವಿ ಹೇಳಿಲ್ವಾ?
ಕೇಸ್ ಹಾಕಿ ಅಂದ್ರೆ ಹಾಕಲ್ಲ ಅಂತಾರೆ, ಆಯ್ತಾ?
ಬನ್ನಿ
ಚಾರ್ಜ್ ಶೀಟ್ ಮಾಡಲ್ಲ ಮಾಡಲ್ಲ ಅಂತಾರೆ. ಏನ್ ಸರ್ ಮತ್ತೆ ನಾವು ಇನ್ನೇನ್ ಮಾಡ್ಬೇಕು?
ಸರ್, ಇವಾಗ ಮೊಬೈಲ್ ಕೊಡಲ್ಲ.
ಎಸ್ ಪಿ ಆಫೀಸ್ ನಡಿ.
ಆ ತರ ಕಾನೂನು ಇದೆಯಾ ಕೇಳೋಣ.
ಸರ್, ಈಗ ಏ ಮಾಡ್ತಾರೆ ತಪ್ಪು, ಅದೇನ್ ಮಾಡ್ತಾರೆ ಹಾಕ್ಲಿ ಮೇಡಮ್ ಅವರೇ, ಕೇಸ್ ಹಾಕ್ತೀರಾ?
ಈಗ ಬಿಡಿ ಕೊಡಿ ಸರ್.
ಇಂಥ ಕೇಸ್ ನಮ್ಗೇನು ಹೊಸ್ತಲ್ಲ.
ಆಯ್ತು
ಏ ಏ ಬೇಡ, ಎದುರಾಗ್ಬಾರ್ದು. ಮಹಿಳೆಯರಿಗೆ ರಕ್ಷಣೆ ಕೊ- ಇಂಥ ಕೇಸ್ ನಮ್ಗೇನು ಹೊಸ್ತಲ್ಲ. ಪೊಲೀಸ್ನವರು ಆಗ ಬರೀ ಸುಳ್ಳು ಕೇಸ್ಗಳು.
ಮೇಡಮ್ ಅವರೇ, ನೀವು ಡಾಕ್ಯುಮೆಂಟ್ಸ್ ಏನ್ ಕೊಡಿ, ಈಗ ಮೊಬೈಲ್ ಕೊಡಿ ಸರ್. ಆಯ್ತು ಹಾ ಬಿಡಿ. ಮೇಡಮ್
ಅದನ್ನ ನೀವು ಕೇಳಿ ಮನವರಿಕೆ ಮಾಡಿ ಕಳಿಸ್ಬೇಕು.
ಏಯ್
ಫೋನ್ ಕಿತ್ಕೊಳ್ಳೋ ರೈಟ್ಸ್ ಯಾರು ಕೊಟ್ಟಿಲ್ಲ. ಆ ಪರ್ಸನಲ್ ಫೋನ್ ಕಿತ್ಕೊಳ್ಳೋ ರೈಟ್ಸ್ ನಿಮ್ಗೆ ಯಾರು ಕೊಟ್ಟಾರೆ ಮೇಡಮ್?
ನಿಮ್ಗೆ ಏನ್ ಓದಿದ್ಯಮ್ಮ? ನೀನೇನ್ ಓದಿದೀಯಾ?
ನಾನು ಏನಾದ್ರೂ ಓದಿದ್ದೀನಿ.
ನಾನ್ ಕಿತ್ಕೊಂಡಿಲ್ಲ, ನಾನ್ ಕಿತ್ಕೊಂಡಿಲ್ಲ. ಆ ವಿಚಾರವಾಗಿ
ಕಿತ್ಕೊಂಡ್ರು ಒಂದೇ,
ಮೇಡಮ್, ಇವಾಗ ಎಷ್ಟು ಮಾತಾಡೋ ಪ್ರಯೋಜನ ಇಲ್ಲ.
ಈಸ್ಕೊಂಡ್ರು ಒಂದೇ, ಈಸ್ಕೊಂಡ್ರು ಒಂದೇ.
ಇವಾಗ ಮೊಬೈಲ್ ಕೊಡಿ ಮೇಡಮ್.
ಮೊಬೈಲ್ ತಗೊಂಡ್ ನಾನೇನಪ್ಪ ಮಾಡ್ಲಿ?
ಏ ಒಂದ್ ನಿಮಿಷ ಇರ, ಆಯ್ತು.
ಕೊಡ್ತೀನಿ, ಆ ತರ ಮಾಡ್ಬೇಡಿ ಅಂತ ಹೇಳಿ.
ಇಲ್ಲ, ವಿಡಿಯೋ ಆಡಿಯೋ ಮಾಡಬಹುದು, ಅದು
ಇಲ್ಲ ಮೇಡಮ್, ರೆಕಾರ್ಡ್ ಮಾಡ್ತೀವಿ.
ನಾವ್ ಮಾಡೋದೆ
ತಪ್ಪು.
ಇಲ್ಲ ಇಲ್ಲ ಮೇಡಮ್, ರೆಕಾರ್ಡ್ ಮಾಡೋದು ನಾವು.
ನಾವ್ ಮಾಡೋದು ಹಾ ನೋಡಿ, ಲೈವ್ ಮಾಡೋದೇ ಬೇಡ ಅಂದ್ರೆ.
ಪ್ರತಿಯೊಂದು ಸ್ಟೇಷನ್ಗೂ ಪ್ರತಿಯೊಂದು ಕಡೆ ನಾವು ಲೈವ್ ಮಾಡೋದೆ ಮೇಡಮ್, ವಿಡಿಯೋ ಮಾಡೋದೆ.
ಸರಿ ಆಯ್ತು ಬಿಡಿ ಮೇಡಮ್, ಆಯ್ತು ಕೊಡಿ.
ಏಯ್ ಮಂಜ,
ಒಂದ್ ಪರಿಶೀಲನೆ ಮಾಡಕ್ ನೀವು ಅದು ತಗೊಂಡೋಗ್ಬೇಕಾಯ್ತು, ತಗೊಂಡೋಗಿಲ್ಲ ಅವರು. ನಾವು ಕೊಡ್ಸ್ಕೊಡ್ತೀವಿ ಬಿಡಿ ಸರ್.
ಯಾವ ಕೊಡ್ತೀರ ಸರ್?
ಈಗಲೇ ಕೊಡ್ಸ್ಕೊಡ್ತೀವಿ, ಸುಮ್ಮನೆ ಮಾತಾಡ್ಬಿಟ್ಟು
ಆಯ್ತು ಆಯ್ತು ಬಿಡ, ಕೊಡ್ತೀನಿ ಅಂತ ಹೇಳವ್ರೆ.
ಈಗ ಯಾರು ಮಾತಾಡಬೇಡ.
ಏಯ್ ಬಾರ ನೀನು.
ಸಾಕ್ಷಿ ರಾಮ್
ಬನ್ನಿ ಆತ.
ಕೊಡಿ ಸರ್ ಮೊಬೈಲ್.
ಏಯ್ ಕೊಡಿಸ್ತಾರಂತೆಪ್ಪ, ಹೇಳಿದ್ಮೇಲೆ ಅವ್ರು ಯಾರೇ ಅವ್ರು ಗೌರವ ಕೊಡೋಣ ಅಂತ ಹೇಳಿ.
ಸರಿ ಸರಿ, ಈಗಲೇ ಕೊಡ್ಲಿ ಹೊಂಟೋಗೋಣ.
ನೀವು ಅವತ್ತೇ ಕೇಳ್ಬೋದಿತ್ತಲ್ಲ, ನನ್ ಫೋನ್ ಯಾಕೆ ಇಸ್ಕೊತೀರಾ ಅಂತ ಹೇಳಿ ಕೇಳ್ಬೋದಿತ್ತಲ್ಲ.
ಅವ್ರು ಮಾಡಬಾರ್ದು ಅಂತ ವಿಡಿಯೋ ಇದೆಯಲ್ಲ, ಅವ್ರ ಹತ್ರ ತೋರ್ಸಕ್ ಹೇಳ್ರಿ.
ಅದಕ್ಕೆ ಅದಕ್ಕೆ
ವಿಡಿಯೋ ಮಾಡಬಾರ್ದು ಅಂತ ತೋರ್ಸಕ್.
ಈಗ ಯಾಕೆ ಭಯ?
ಎಷ್ಟು ಜನಕ್ಕೆ ಅವ್ರು ಬಾಯ್ ಕೊಡ್ತಾವ್ರೆ, ಬಾಯ್ ಕೊಡಲ್ವ ಅವರು?
ಎತ್ಕೊಂಡು
ಅಲ್ಲ, ಇಷ್ಟು ಜನನೇ ಎದುರಿಸ್ತಾವ್ರ ಅವರು, ಇವ್ರನ್ನ ಎದುರಿಸ್ತಾವ್ರ ಅವರು. ಇಷ್ಟು ಜನಕ್ಕೆ ಕೊಡ್ತಾವ್ರ ಅವ್ರು ಬಾಯಿ.
ಏಯ್ ಇರೋ ನಿಮಿಷ, ಯಾಕೆ ಹೋಯ್ತ್ಯಾ?
ಯಾರು ಒಳಗಡೆ ಹೋಗ್ಬಾರ್ದು. ನಮ್ಮ ಮೊಬೈಲ್ ನಮ್ಮ ಇಲ್ಲೇ ಕೊಡ್ಬೇಕು. ಕೊಡಿ ಇಲ್ಲೇ.
ನೀನೇನು ಕರೆದ ತಕ್ಷಣ ಹೋಗ್ಬಿಡ್ತೀಯ?
ಎಸ್ ಪಿ ಹತ್ರ ಹೋಗ್ತೀವಿ ನಾವು.
ಅವ್ರ ಕೇಸ್ ಬಗ್ಗೆ ಬಂದಿಲ್ಲ.
ಈಗ ಪಾಸ್ವರ್ಡ್ ಇಸ್ಕೊಂಡು ದುಡ್ಡು ಇರುತ್ತೆ ಲಕ್ಷಾಂತರ, ನಾವೇನ್ ಮಾಡೋದು? ತಗೊಬಿಟ್ರ ಅಂದ್ರೆ
ಸರ್, ಪೊಲೀಸರು ನಂಬಕ್ಕಾಗ್ತಿದೆ ಸರ್ ಈ ಪರಿಸ್ಥಿತಿ. ಎಲ್ಲರೂ ಇಲ್ಲ, ಕೆಲವೊಬ್ರಂತೂ ನೀವೇ ಒಪ್ಕೊಳ್ಳಿ, ಕೆಲವೊಬ್ರು ಪೊಲೀಸರಂತೂ ತುಂಬಾ ಮಿತಿ ಮೀರಾಗಿದ್ದಾರೆ.
ಏನು ಮಾತಾಡೋದು?
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ಕೊನೆ ಅಂತ ಕೊನೆ ಅಂತ ಸುಮ್ಮನೆ ತಂದು ಕೊಟ್ಟರೆ ಸರ್ ನಮ್ಮ ಕೈಲಿ ತಂದು ಕೊಡ್ತೀವಿ ಇಲ್ಲಾಂದ್ರೆ ನಾವು
ಆಯ್ತು, ಹೋಯ್ತು ಬಿಡಿ, ಆಯ್ತು.
ಫಾಲೋ ಮಾಡಿ ಸರಿನಾ? ನಾನು ಅವತ್ತು ಏನ್ ಹೇಳಿದ್ ಗೊತ್ತಾ?
ಎಸ್ ಪಿ ಹತ್ರ ಹೋಗಿ ಹೋಯ್ತೀವಿ.
ಅದು ರೆಕಾರ್ಡ್ ಮಾಡೋದು.
ಸರ್ಕಾರಿ ಕಚೇರಿ ಒಳಗಡೆ ಬರ್ತಾರೆ ಇದೆ ಸರ್.
ಸರ್, ಈಗ ಹಂಗ್ರೆ ಪ- ಏನ್ ಗೊತ್ತಾ ಪ್ರಶ್ನೆ ಅಂದ್ರೆ ನಮ್ಮ ಬೇರೆ ಬೇರೆ ವಿಚಾರ ಮಾತಾಡ್ತೀವಿ ನಾವು, ಬೇರೆ ಕೇಸು ಮಾತಾಡ್ತಾ ಇರ್ತೀವಿ. ಒಂದ್ ಸೆಕೆಂಡ್ ಕೇಳಿ ಸರ್, ನಾವು ಈ ಕೇಸ್ ಅಲ್ದೇ ಬೇರೆ ಕೇಸು ಮಾತಾಡ್ತಾ ಇರ್ತೀವಿ. ಅಲ್ಲ, ನಮ್ಗೆ ಗೊತ್ತಿಲ್ಲ, ಇದೆಯಲ್ವಾ ಗೊತ್ತಿಲ್ಲ ಅದು. ಸ್ವಲ್ಪ ಕೇಳಿ, ನನ್ಗೆ ಗೊತ್ತಿಲ್ಲ ಅದು. ಏನಕ್ಕೆ ಅಂತ ರೆಕಾರ್ಡ್ ಮಾಡಿ ಅಂತಂದ್ರೆ ನಿಮ್ದು ಅಷ್ಟೇ ಅಲ್ಲದೆ ಬೇರೆ ಬೇರೆ ಸ್ವಲ್ಪ ಸರ್, ಈಗ ಒಂದ್ ಸೆಕೆಂಡ್.
ಹೈಕೋರ್ಟ್ ತನ್ನ ನ್ಯಾಯಾಲಯದ
ಸರ್, ಇವಾಗ ಈಗ ಕೊಡ್ಸ್ಕೊಳ್ಳೋದು ಬಿಡಿ.
ತನ್ನ ನ್ಯಾಯಾಲಯದ ಕಲಾಪಗಳನ್ನ ವಿತ್ ಲೈವ್ ಅಲ್ಲಿ ಜನರು ತಲುಪಿಸ್ತಾ ಇದೆ ಅಂದ್ಮೇಲೆ ಪಾರದರ್ಶಕತೆ ಕಾಯ್ಕೊಳ್ಳಿ ಅಂತ ನ್ಯಾಯ ಒಬ್ಬ ನ್ಯಾಯಾಧೀಶರೇ ತನ್ನ ಮಾಡೋದು ವಾದ ವಿವಾದನ ಲೈವ್ ಅಲ್ಲಿ ಜನಕ್ಕೆ ಕೊಡ್ತಾ ಇದೆ.
ಈಗ ಆಯ್ತು.
ಯೂಟ್ಯೂಬ್ ಅಲ್ಲಿ ಕೊಡ್ತಾ ಇದೆ ಅಂದ್ಮೇಲೆ ಸ್ಟೇಷನ್ ಮೇಲೆ ಅದಕ್ಕೆ ಅತಿಥಿ ಅಲ್ಲ ಅಲ್ಲೂ ಬರ್ಬೋದು ಸರ್. ನಮ್ಗೆ ಒಂದು ಮೂರು ಕೆಲಸ ಇದೆ ನಮ್ಗೆ.
ನಮ್ದೊಂದು ಪಾಯಿಂಟ್ ಈಗ ನಮ್ಮ ಮಹಿಳಾ ಠಾಣೆ.
ನಾನು- ನಾನು- ಮಾತು ಮುಗಿಸ್ತೀನಿ. ಮೂರು ಕೆಲಸಗಳಿದೆ.
ಎಷ್ಟು ಮಾಡೋದ್ರಲ್ಲ ಅವೇನೆ ಮೊಬೈಲ್ ಕೊಡ್ತಾರೆ, ಇಸ್ಕೊಳ್ಳಿ.
ಹಾ, ಬಿಡಿ, ಆಯ್ತು.
ಎಲ್ಲೂ ಹೋಗೋದು ಬೇಡಿ, ನಾ ಕೊಡ್ಸ್ಕೊಡ್ತೀನಿ.
ಕೊಡ್ತೀನಿ. ಹಾ, ಬಿಡಿ ಸರ್, ಆಯ್ತು ಆಯ್ತು, ನಿಮ್ಗೆ ಗೌರವ ಕೊಟ್ಟಿದ್ದೀನಿ, ಕೊಡ್ತೀನಿ.
ಯಾಕೆ ಗೊತ್ತಿಲ್ಲ ಸರ್, ನೀವು ಸ್ವಲ್ಪ ಇರಿ, ನೀವು ಮಾಡ್ಕೊಳ್ಳಿ, ವಿಡಿಯೋ ಬಿಡೋದಿಲ್ಲ.
ಫೋನ್ ಕಟ್ ಮಾಡಕ್ಕೆ.
ಇನ್ನೊಂದು ವಿಚಾರ ಕೇಳಿ, ಅದೊಂದನೇ ಅದೊಂದನೇ ಏನ್ ಗೊತ್ತಾ?
ಇಸ್ಕೊಳ್ಳಿ, ಕೊಡ್ತಾರೆ. ಅವ್ರು ಇಸ್ಕೊಳ್ಳಿ ಬಿಡಿ ಮೇಡಮ್, ಕೊಡ್ತಾರೆ.
ಇಲ್ಲ, ಇಲ್ಲಿ ಕೊಡಿ ಅಧ್ಯಕ್ಷರ, ಅಧ್ಯಕ್ಷ ಕೊಡಿ ಅದು.
ಯಾವುದು ಮಾಡ್ಕೊಳ್ಳಿ, ಏನ್ ತಪ್ಪೇನಿಲ್ಲ.
ಬನ್ನಿ, ಯಾರು ಮಾತಾಡ್ತೀರಾ?
ಕೊಡಿ, ಯಾರು ಮಾತಾಡ್ತಾರೆ?
ನಮ್ಮ ಡಿ ಎಸ್ ಪಿ ಸಾಹೇಬ್ರು ಮಾತಾಡ್ತಾರೆ, ಮಾತಾಡಿ.
ಡಿ ಎಸ್ ಪಿ
ಮಾತಾಡಿ ತಗೊಳ್ಳಿ.
ಹ್ಞೂ ಲೌಡ್ ಸ್ಪೀಕರ್ ಹಾಕಿ.
ಹಾಂ ಹೇಳಿ ಸರ್. ಸರ್, ಇವರು ಮೊಬೈಲಿಗೆ ಕಂಪ್ಲೇಂಟ್ ಕೊಡೋಕೆ ಬಂದಾಗ ಅವ್ರ ಮೊಬೈಲ್ ವೀಡಿಯೋ ಮಾಡ್ತಾ ಇದ್ರಂತೆ.
ಕಂಪ್ಲೇಂಟ್ ಅಲ್ಲ, ಆಲ್ರೆಡಿ ಎಫ್ I R ಆಗಿದೆ ವಿಚಾರ.
ಆ ಸಂದರ್ಭ ವೀಕ್ನೆಸ್ ಕೊಡೋಕೆ ಬಂದಿದ್ರಂತೆ. ಆ ಸಂದರ್ಭದಲ್ಲಿ ಇವರು ವೀಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಮಾಡಿದಾಗ ಇವರು ವೀಡಿಯೋ ಯಾಕೆ ಮಾಡಿದ್ದೆ ಅಂತ ಫೋನ್ ಕಿತ್ಕೊಂಡಿದ್ದಾರೆ. ಏಕೆಂದರೆ ಇವತ್ತು ಕೋರ್ಟ್ ಹೇಳ್ತಾ ಇದೆ, ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ಯಾವುದೇ ರೀತಿ ಪೊಲೀಸ್ ಸ್ಟೇಷನು ಸಾರ್ವಜನಿಕರ ಜಾಗ ಎಲ್ಲಿ ಬೇಕಾದ್ರೂ ವೀಡಿಯೋ ಮಾಡ್ಬೋದು ಅಂತ ಹೈಕೋರ್ಟ್ ಸುಪ್ರೀಂ ಕೋರ್ಟೇ ಹೇಳ್ತಾ ಇದೆ. ಯಾವುದೇ ರೀತಿ ವೀಡಿಯೋಸ್ ಬೇಕೆಂದ್ರೆ ಇದು ಪರ್ಸ್ನಲ್ ಕಚೇರಿ ಅಲ್ಲ, ಇದು ಇದು ಸಾರ್ವಜನಿಕರು ಬಂದು ಹೋಗುವಂಥ ಜಾಗ ಇದು. ಆದ್ದರಿಂದ ವೀಡಿಯೋ ಮಾಡಿದ್ರೆ ತಪ್ಪೇನಿಲ್ಲ. ಯಾಕೆಂದ್ರೆ ಇವತ್ತು ಎಷ್ಟೋ ಸ್ಟೇಷನ್ಗಳಲ್ಲಿ ಕ್ಯಾಮ್ರಾಗಳು ವರ್ಕೇ ಆಗೋದಿಲ್ಲ. ಆಮೇಲೆ ಇನ್ನೊಂದು ರೂಲ್ಸ್ ಇದೆ. ಆಮೇಲೆ ಪ್ರತಿಯೊಬ್ಬ ಸ್ಟೇಷನ್ ಪೊಲೀಸ್ನವರು ಇದ್ದತ್ತ ಮಾತಾಡ್ಬೇಕಾದ್ರೆ ಬಾಡಿ ಕ್ಯಾಮ್ರಾ ಹಾಕೊಂಡಿರ್ಬೇಕು ಅಂತ ಒಂದು ಆದೇಶ ಇದೆ. ಯಾರು ಇಲ್ಲಿ ಯಾವ ಸ್ಟೇಷನ್ ಯಾವ ಒಬ್ಬರು ಬಾಡಿ ಬಾಡಿ ಕ್ಯಾಮ್ರಾ ಹಾಕೊಂಡಿಲ್ಲ ಮಂಡ್ಯದೊಳಗೆ. ಅದೆಲ್ಲ ಮಾ ರೂಲ್ಸ್ ಇದೆ. ಆ ರೂಲ್ಸ್ ಯಾವುದು ಫಾಲೋ ಆಗ್ತಾಯಿಲ್ಲ. ಮತ್ತು ಈ ಮಹಿಳೆಯರದು ಏಕೈಕಿ ಪೊಲೀಸ್ ಇದು ಫೋನ್ ಕಿತ್ಕೊಂಡಿರೋದು ಇದು ಈ ಕಾನೂನು ಬಾರಿ ಆಗಿದೆ.
ಕಿತ್ಕೊಂಡಿಲ್ಲ, ಫೋನ್ ಕಿತ್ಕೊಂಡಿಲ್ಲ.
ಕೇಸ್ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಅವ್ರ ಪರ್ಸ್ನಲ್ ಕೇಸ್ ಏನಿದೆ ಅದ್ರ ಬಗ್ಗೆ ನೀವು ಮಾಡಿ. ನಾವು ಯಾವುದೇ ರೀತಿ ಕೇಸ್ ಬಗ್ಗೆ ಅವ್ರನ್ನ ಇದು ಮಾಡಿ ಕ್ಷಮೆ ಕೊಡಿ ಅಂತ ಹೇಳಿಲ್ಲ. ಕಾನೂನು ಪ್ರಕಾರ ಏನಿದೆ ಕಾನೂನು ನಾವು ತಲೆ ಬಾಗ್ತೀವಿ. ಆದರೆ ಅವ್ರ ಪರ್ಸ್ ಫೋನ್ಗಳು ಇರ್ತವೆ. ಇವತ್ತು ಫೋನ್ ಇಲ್ಲದೆ ಎಷ್ಟೋ ಜನ ಪರಿಸ್ಥಿತಿಗಳು ನಿಮ್ಗೆ ಗೊತ್ತಿದೆ. ಇವತ್ತು ಫೋನ್ ಇಲ್ಲ ಅಂದರೆ ಒಂದು ಮಗು ಊಟ ಮಾಡಲ್ಲ.
ಫೋನ್ ತೋರ್ಸ ಫೋನಲ್ಲಿ ಏನೇನೋ ಇರುತ್ತೆ ನಮಗೂ ಗೊತ್ತು.
ಫೋನಲ್ಲಿ ಏನೇನೋ ಇರ್ತವೆ, ಪರ್ಸ್ನಲ್ ಇರ್ತವೆ. ಹಾಂ, ಪ್ರತಿಯೊಬ್ಬರಿಗೂ ಗೊತ್ತಿದೆ ಫೋನಲ್ಲಿ ಇರ್ತವೆ ಅಂತ. ಅಂದರೆ ಕಾನೂನು ಬಾರಿ ಇದ್ದರೆ ಅದು ಇದು ಮಾಡಿ, ಅದು ಹಾಂ ಹಾಂ ರಿಕಾರ್ಡ್ ಮಾಡ್ಬೋದು.
ರೆಕಾರ್ಡ್ ಮಾಡ್ಬೋದಂತ ಅಷ್ಟೇ ಕೇಳಿ ಸಾಹೇಬ್ರಿಗೆ.
ನಾವೇ ಹೇಳ್ತಾ ಇದೀವಲ್ಲ, ಡಿ ಇಲ್ಲ ಅವಶ್ಯಕತೆ ಇಲ್ಲ.
ಪರ್ಮಿಷನ್ ತಗೊಂಡ್ ಮಾಡ್ಬೇಕು ರೀ, ಸುಮ್ಮನೆ ಹೇಳ್ಬೇಡ.
ಯಾರು ತಾವು ಪರ್ಮಿಷನ್ ತಗೋಬೇಕು ಅಂತ ರೂಲ್ಸೇ ಇಲ್ಲ.
ಅಯ್ಯೋ, ನಿಮ್ದ್ರಲ್ಲಿ ಒಂದ್ ಇದು ಆಗ್ಬಿಟ್ಟಿದೆ ಬಿಡಿ, ಇದು ಒಳ್ಳೆ ಇದು ಆಯ್ತು.
ಹಾಂ ಸರ್ ಹೇಳಿ ಸರ್. ಹಲೋ, ಹ್ಞೂ ಅಷ್ಟೇ ಅಮ್ಮ, ಕಟ್ ಮಾಡು ತೊಳಿ. ಅವೆಲ್ಲ ರೂಲ್ಸೇ ಇಲ್ಲ. ಬೇಕಾದ್ರೆ ನೀವು ಎಲ್ಲಿಗೆ ಬೇಕಾದ್ರೂ
ಅವ್ರು ಅವೆಲ್ಲ ಕೇಳೋದಿಲ್ಲ, ಅವ್ರಿಗೂ ಗೊತ್ತು.
ಯಾವ ರೂಲ್ಸ್ ಇಲ್ಲ ಏನಿಲ್ಲ.
ತಡೀರಿ, ಯಾರಿಗೆ ಬೇಕಾದ್ರೂ ಫೋನ್ ಮಾಡಿ ಮಾತಾಡ್ತೀನಿ.
ಸರ್ ಇವಾಗ ಬನ್ನಿ, ಯಾಕೆ ಮಾತಾಡ್ತೀರಾ?
ಈಗ ಎಸ್ ಪಿ ಹತ್ರ ಹೋಗೋಣ ನಡೀರಿ.
ಸರಿ ಆಯ್ತು ಆಯ್ತು ಆಯ್ತು, ಎಸ್ ಪಿ ಆಫೀಸ್ಗೆ ಹೋಗಿ.
ವಾದ ವಿವಾದ ಯಾಕೆ? ನಡೀರಿ, ಎಸ್ ಪಿ ಆಫೀಸ್ ಹತ್ರ ಹೋಗೋಣ ನಡೀರಿ, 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 ಎಲ್ಲ ನಡೀರಿ.
ಇಲ್ಲ.
ಈಗ ಕೊಡಲ್ಲ ನೀವು.
ಬನ್ನಿ ಬನ್ನಿ ಬನ್ನಿ, ಬ್ಯಾಡಿ ಬೇಡಿ ಬೈತಾರೆ ಮೇಡಮ್, ಬ್ಯಾಡಿ ಬೇಡಿ.
ಫೋನ್ ಇಲ್ಲೇ ಹೋಗು ನನ್ ಮೈ.
ಆಯ್ತು, ನಮ್ಮ ಈ ದಬ್ಬಾಳಿಕೆ ಎಲ್ಲ ನಡೀಲಿ ಮುಂದೆ.
ನಾವು ಈಗ ನಿಮ್ಗೆ ಆಗೋದಿಲ್ಲ,
ನಾವ್ ಎಸ್ ಪಿ ಹತ್ರನೇ ಹೋಯ್ತೀವಿ, ನೀವು ದಬ್ಬಾಳಿಕೆನೆ ಮಾಡಿ.
ಅಲ್ಲೇ ಹೋಗ್ತೀವಿ, ಅಲ್ಲೇ ಅಲ್ಲೇ ಬೇಕು ನೀವು ಕ್ಲಾರಿಫಿಕೇಶನ್ ಕೊಡಿ ಮೇಡಮ್.
ಆಯ್ತು ಬನ್ನಿ ಸರ್.
ನಡೀರಿ, ಬನ್ನಿ
ಏನ್ ಇವ್ರು
ನಡೀರಿ, ನಾವ್ ಹೆಂಗಿದ್ರು ಅಲ್ಲೇ ಹೋಗ್ಬೇಕು.
ಜನರ ಹತ್ರ ವರ್ತಿಸ್ಬೇಕಾದ್ರೆ ಹೇಗೆ ಅನ್ನೋದು ಗೊತ್ತಾಗಲ್ಲ ಅವ್ರಿಗೆ.
ಆ ಎಸ್ ಪಿ ಆಫೀಸ್ಗೆ ಹೋಗ್ತೀವಿ.
ನೋಡ್ರಿ ಅಲ್ಗೆ ಬರ್ಲಿ.
ಬನ್ರಪ್ಪ,
ಏನ್ ತಿಳ್ಕೊಂಡವ್ರ ಕಾಣಿಲ್ಲ.
ಮೊಬೈಲ್ ಕೈ ಕೊಟ್ರೆ.